ತಕೊಂಡು ಮಮ್ಮಿಗೆ thank you. ಈ ಕಡೆ ಹಾಯ್ ಫ್ರೆಂಡ್ಸ್, <laughs> ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಸ್ಯಾಟರ್ಡೆ, <laughs> ಇವತ್ತು ಬಂದು ಶನಿವಾರ, ಇವಾಗ ಡೇಟ್ ಹತ್ತು ಗಂಟೆ. ಸೊ ಇವತ್ತು ಶ್ರಾವಣ ಶನಿವಾರ ನಮ್ಮ ಮನೇಲಿ ಯಾವ ರೀತಿ ಮಾಡಿದ್ವಿ ನಮ್ಮ ಹಸ್ಬೆಂಡ್ ಮನೇಲಿ ಅಂತ ಇವತ್ತಿನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಬೆಳಗ್ಗೆ ಫುಲ್ಲು ಬೆಳಗ್ಗೆ ಎಲ್ಲ ಆಗಿದೆ, ಈಗ ನೈಟ್ ಇಂಟ್ರೊಡಕ್ಷನ್ ಅಂದರೆ ಸಂಜೆ ಈವ್ನಿಂಗ್ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅದೇ ಕಾರಣಕ್ಕೆ ಇವತ್ತು ಸ್ಯಾಟರ್ಡೆ ನಾನು ಲೈವ್ ಬರೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ಅಮ್ಮು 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 ಬೇಬಿಲು
ಹಾಂ ಹಾಂ ಬೇಬಿ ಆಫೀಸು ಓಡಿದ್ಯಾ? ಓಡಿ. ಸೊ ಅದೇ ಕಾರಣಕ್ಕೆ ನಾನು ಇವತ್ತು ಲೈವ್ ಬರೋಕ್ಕಾಗಿಲ್ಲ.
ಅಮ್ಮ ಮಣ್ಣು ಅಮ್ಮ ಮಣ್ಣು ಅಮ್ಮ ಮಣ್ಣು
ಸಾರಿ, ನೆನ್ನೆನೇ ಹೇಳಿದ್ದೆ ನಾನು ಲೈವ್ ಬರಲ್ಲ ಅಂತ. ಮಣ್ಣು ಮುಟ್ಬೇಡ, ಓಕೆನಾ? ಹೋಗಿ ಇವತ್ತಿನ ವಿಡಿಯೋ ಎಲ್ಲ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಏನೆಲ್ಲ ಬೀಳಿಸ್ತಾಳೆ, ಎಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಇರುತ್ತೆ, ಹೋಗಿ ನೋಡಿ ಗೈಸ್. ಮುತ್ತ ಕೊಡು ಮಮ್ಮಿಗೆ. ಫ್ರೆಂಡ್ಸ್, welcome to. ನಾನು ಇವತ್ತು ನಮ್ಮ ಅತ್ತೆ ಮನೇಲಿದ್ದೀನಿ. ಯಾಕೆ ಅಂದರೆ ಇದು ಶ್ರಾವಣ ಶನಿವಾರ. ಇವರ ನಮ್ಮ ಅತ್ತೆ ಮನೆ ಕಡೆ ಶ್ರಾವಣ ಶನಿವಾರ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಸಾಂಬಾರು ಆಗ್ತಾಯಿದೆ, ಇಲ್ಲಿ ರೈಸ್ ಆಗಿದೆ, ಈ ಕಡೆ ಸೈಡ್ ಮುದ್ದೆ ಮಾಡೋಕೆ ಇಟ್ಟಿದ್ದು ಫಸ್ಟೇ ತೋರಿಸಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಹೋಗೋಕ್ಕೆ ಹೂವಿನ ಹಾರ ಮತ್ತು ಹಣ್ಣು ಕಾಯಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ನಾನು ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಸ್ನಾನ ಮಾಡೋಷ್ಟೊತ್ತಿಗೆ ಟೈಮ್ ಎಂಟೂವರೆ ಆಗಿತ್ತು. ನಮ್ಮ ಬೇಬಿ ಹೇಗೋ ಸದ್ಯ ಇವತ್ತು ಲೇಟಾಗಿ ಎದ್ಲು. ಹ್ಞೂ, ಎಂಟಾಗಿತ್ತು, ಲೇಟಾಗಿ ಎದ್ಲು. ಗುಂಡಾ, ಏನು ಮಾಡ್ತಿದ್ಯಾ? ಪಾಪು ಎಲ್ಲಿ ನಿನ್ನ ಫ್ರೆಂಡು? ಹಾಂ ನೋಡ್ರಿ ಇಲ್ಲಿ ಯಾರಿದು? ನಿನ್ನ ಹೆಸ್ರು ಹೇಳು. ನಿನ್ನ ಹೆಸ್ರೇನು ಚಿನ್ನು?
ಎಲ್ಲಿ
ಹಾಂ, ಆಯ್ ಮಾಡು, ಆಯ್ ಮಾಡು. ಫ್ರೆಂಡ್ಸ್, ನಮ್ಮ ಪಾಪು ನೋಡಿ ಬಾಯಿ ತುಂಬ ಬಿಸ್ಕೆಟ್. ಆ ಮಾಡು ಪಾಲಿ ನೀನು. ಏ ಪಾಪನ್ ಕಡವ ಬಿಸ್ಟಿ
ಎಲ್ಲಿ ಎಲ್ಲಿ
ನೀನು ನೋಡ್ತೀಯಾ? ಅಯ್ಯೋ, ಇವಳಿಗೆ ಇಷ್ಟ ಆಗ್ಬಿಡೈತಿ.
ಎಲ್ಲಿ
ಎಲ್ಲಿ? ಫ್ರೆಂಡ್ಸ್, ಅನ್ನ ಮಾಡಿ ಸಾಂಬಾರು ಮಾಡಿ ಈ ಕಡೆ ಮುದ್ದೆ ಮಾಡೋಕ್ಕೆ ನಮ್ಮ ಹಸ್ಬೆಂಡ್ ಗೋವಿಂದ ಮಾಡ್ಕೊಂಡು ಬರಬೇಕು. ಆ ಹಿಟ್ಟೊಳಗೆ ಮುದ್ದೆ ಮಾಡೋದು ಅಂತ ಡಿಸೈಡ್ ಆಗಿದೆ. ಇವಾಗ ನಾನು ಕಾಯಿ ತುರಿತಾ ಇದ್ದೀನಿ.
ಅಮ್ಮ ಕಾಲು
ಕಾಯಿ ಕಾಯಿ ಏನಕ್ಕೆ ತುರಿತಾ ಇದ್ದೀನಿ ಅಂದರೆ ಬೆಲ್ಲದ ಅನ್ನ ಮಾಡೋಣ ಅಂತ.
ಸ್ವೀಟು ನಮ್ಗೆ ಏನು ಇಷ್ಟನೋ ಅದನ್ನು ಮಾಡ್ಬೋದು. ನಾನಿಲ್ಲಿ ಇವಾಗ ಬೇಗ ಆಗುತ್ತೆ, ಸಿಂಪಲ್ ಕ್ವಿಕ್ಕಾಗಿ ಆಗುತ್ತೆ, ಟೈಮ್ ಬೇರೆ ಕಡಿಮೆ ಇತ್ತಲ್ಲ, ಹಾಗಾಗಿ ಬೆಲ್ಲದ ಅನ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಕಾಯಿ ತುರಿತಾ ಇದ್ದೀನಿ. ಫ್ರೆಂಡ್ಸ್, ನೀವೆಲ್ಲ ಮೊದಲನೇ ಶ್ರಾವಣ ಶನಿವಾರ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ನಮ್ಮ ಹಸ್ಬೆಂಡು ಮನೆ ಕಡೆ ಅವರು ಗೌಡ್ರಾಗಿರೋದ್ರಿಂದ ಅವ್ರು ಇದೇ ಥರ ಮಾಡೋದು, ಓಕೆನಾ.
ಅಮ್ಮ ಆಯ್ತಾ?
ಆ್ಯಂಡ್ ನೀವೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ತಿಳಿಸಿ. ಆಮೇಲೆ ಇವತ್ತು ದೇವಸ್ಥಾನಕ್ಕೂ ಹೋಗೋದಿದೆ, ತಿರುಪತಿ ತಿಮ್ಮಪ್ಪ ದೇವಸ್ಥಾನ. ಸೊ ಹಂಗಂತ ನಾವು ತಿರುಪತಿಗೆ ಹೋಗ್ತಾ ಇಲ್ಲ, ಇಲ್ಲೇ ನಮ್ಮೂರ ಪಕ್ಕ ತಿಮ್ಮಪ್ರಾಯ ದೇವಸ್ಥಾನ ಇದೆ, ಹೋಗು ಹೋಗಿ ಬರ್ತೀವಿ, ಓಕೆನಾ. ಈ ವಿಡಿಯೋ ಫುಲ್ ನೋಡಿ. ಆಮೇಲೆ ನಮ್ಮ ಹಸ್ಬೆಂಡು ಮುಡಿ ಕೊಡಬೇಕು ಅಂದ್ಕೊಂಡಿದ್ದಾರೆ, ಅದು ಕೂಡ ಈ ವಿಡಿಯೋದಲ್ಲಿ ಇರುತ್ತೆ, ಫುಲ್ಲು ನೋಡಿ ಗಾಯ್ಸ್. ನಾನು ಬೆಲ್ಲ ಎಲ್ಲ ಸಾರಿ ಕಾಯೆಲ್ಲ ತುರಿದ ಮೇಲೆ ನಾನು ಬೆಲ್ಲದನ್ನ ಮಾಡಿ ದೇವ್ರಿಗೆ ಎಡೆ ಇಟ್ಟಿದ್ದೀನಿ. ಮತ್ತು ಪೂಜೆ ಕೂಡ ನಾನೇ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟು ನಾನೇ ಇಲ್ಲಿ ಪೂಜೆ ಕೂಡ ಮಾಡಿದೆ. ನಮ್ಮ ಅತ್ತೆ ಯಾವಾಗ ಮಾಡ್ತಾರೋ ಅಂದ್ಕೊಂಡು ನಾನು ತುಳಸಿ ಇಟ್ಟಿದ್ದೀನಿ. ಅದು ಆಂಜನೇಯಂಗೆ ತುಳಸಿ ಇಷ್ಟ ಅಲ್ವಾ, ಸೊ ಹಾಗಾಗಿ ಹಾಂ ನೋಡಿ ಇದು ಹಾಂ ಹಾಂ ಓ ಆಂಜನೇಯ.
ಅಮ್ಮ ಅಂಜಲ್ಲ. ಅಮ್ಮ ಅನ್- ಅಮ್ಮ ಆಂಜನೇಯ.
ಇದು ನಮ್ಮ ಅತ್ತೆ ಮನೆಯ ದೇವ್ರ ಮನೆ ಈ ರೀತಿ ಇದೆ. ಫ್ರೆಂಡ್ಸ್, ಇಲ್ಲಿ ದೇವ್ರಿಗೆ ಇದಕ್ಕೆ ದೇವರು ಇದು.
ಅಮ್ಮ ದೋಡು.
ಫ್ರೆಂಡ್ಸ್ ನೋಡಿ, ಈ ರೀತಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಬಟ್ ಹೇರ್ ಸ್ಟೈಲ್ ಒಂದು ಲಾಸ್ಟಿಗೆ ಚೇಂಜ್ ಮಾಡ್ತೀನಿ ಪೂಜೆ ಆದಮೇಲೆ. ಪೂಜೆಗೆ ಸದ್ಯಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ, ಬಟ್ ಹೇರ್ ಸ್ಟೈಲ್ ಲಾಸ್ಟಿಗೆ ಚೇಂಜ್ ಮಾಡ್ತೀನಿ. ಸಿಂಪಲ್ ಮೇಕಪ್ ಮಾಡಿದ್ದೀನಿ, ಒಂದು ಬಿ ಬಿ ಕ್ರೀಮು ಮತ್ತು ಒಂದು ಮಾಯ್ಶ್ಚರೈಸರ್ ಮತ್ತು ಒಂದು ಐಲೈನರು, ಲಿಪ್ಸ್ಟಿಕ್ ಯೂಸ್ ಮಾಡ್ಕೊಂಡು ಈ ರೀತಿ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದು ಅಂದರೆ ಅದು ಜೋರಾಗಿ ಕೇಳಿಸ್ತಾ ಇರಲಿಲ್ಲ, ಸೊ ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಮಮ್ಮ, ಮಾಮ, ಬಾಬಾ, ಅಮ್ ಅಜ್ಜಿ, ಕಾರಿ, ಬೆಲ್ಲ.
ಆ್ಯಂಡ್ ತುಂಬ ಜನ ನನಗೆ ಕುಂಕುಮ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀರಾ ಚೆನ್ನಾಗಿ ಕಾಣಿಸ್ತೀರಾ ಅಂತ ಕಮೆಂಟ್ ಮಾಡಿದ್ರಿ ಲೈವಲ್ಲಿ. ಎಲ್ರಿಗೂ ತುಂಬ ತುಂಬ thanks. So ನೀವು ಹೇಳಿರೋದ್ರಿಂದ ನಾನು ಇವತ್ತು ಕುಂಕುಮ ಹಚ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಪೂಜೆ ಎಲ್ಲ ಆಗಿದೆ. ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ಬೆಲ್ಲದ ಅನ್ನ ಇಟ್ಬಿಟ್ಟು ಎಡೆಗೆ. ಆ್ಯಂಡ್ ಗಾಯ್ಸ್, ಇದು ಡ್ರೆಸ್ ಬಂದು ಡ್ರೆಸ್ ತೋರಿಸ್ತೀನಿ ಇದು ಹೇಗಿದೆ ಅಂತ. ಇದು ತುಂಬ ಸತಿ ನಾನು ಹಾಕ್ಕೊಂಡಿದ್ದೀನಿ, ನೀವು ನೋಡಿರ್ತೀರಾ ಅಂತ ಅನ್ಕೋತೀನಿ. ಇದು ಬಂದು ಲೆಗ್ಗಿನ್ಸು, ಲೆಗ್ಗಿನ್ಸ್ ಟಾಪು. ನಾನು ಇಷ್ಟೇ ವೇರ್ ಮಾಡ್ಕೊಂಡು ಹೋಗೋದು ದೇವಸ್ಥಾನಕ್ಕೆ, ಯಾಕೆಂದರೆ ಇದು ಮಳೆಗಾಲ ಆಗಿರೋದ್ರಿಂದ ನಮಗೆ ಕಂಫರ್ಟಬಲ್ ಇರಬೇಕಲ್ವ. ಸೊ ಹಾಗಾಗಿ ಈ ರೀತಿ ಲೆಗ್ಗಿನ್ಸು ಲೆಗ್ಗಿನ್ಸ್ ಟಾಪ್ ಹಾಕ್ಕೊಂಡು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡು ಇಷ್ಟ. ಇದೊಂಥರ ನಂಗೆ ಈ ಥರ ಇಷ್ಟ ಆಗತ್ತೆ ಜಾಸ್ತಿ. ಆ್ಯಂಡ್ ನೋಡಿ ಇಲ್ಲಿ ಬಂದರು ಗಾಯ್ಸ್, ಇಲ್ಲಿ ಭಾವನಾಸಿ ತುಂಬೋರು ಬಂದಿದ್ದಾರೆ. ಇವರು ಇದನ್ನೆಲ್ಲ ಜಾಸ್ತಿ ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಿಲ್ಲ ನನಗೆ. ಅವ್ರನ್ನ ಕರೆಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಅದನ್ನು ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ, ಯಾಕೆಂದರೆ ನಮ್ಮ ಅತ್ತೆ ಮನೆಯಲ್ಲಿ ಅಷ್ಟು ಕಂಫರ್ಟಬಲ್ ಇಲ್ಲ ಅಂತ ನಿಮಗೆ ಗೊತ್ತಲ್ವ, ನಾನು ಹೇಳಿದ್ದೀನಿ ಅಷ್ಟು ಕಂಫರ್ಟಬಲ್ ಇಲ್ಲ ಅಂತ. ಸೊ ನಮ್ಮ ಅತ್ತೆ ಅವರೆಲ್ಲ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ. ಫ್ಯೂಚರಲ್ಲಿ ನಾನು ಆ ಪೂಜೆ <laughs> ಮಾಡಿಸಿದಾಗ ನಿಮಗೆ ತೋರಿಸ್ತೀನಿ. ಸೊ ಫೈನಲಿ ನಾವು ಒಂದು ಹತ್ತನ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅದನ್ನೆಲ್ಲ ಮುಗಿಸ್ಕೊಂಡು ಫೈನಲಿ ನಾವಿಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಜನ ಇದ್ದರು, ಯಾಕೆಂದರೆ ಮೊದಲನೇ ಶ್ರಾವಣ ಶನಿವಾರ ಅಲ್ವಾ. ಸೊ ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ನೋಡಿ ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೀವೇ ನೋಡ್ಬೋದು. ಮತ್ತು ನಾನು ಆಗಲೇ ಹೇಳ್ದಂಗೆ ಇವತ್ತು ನಮ್ಮ ಹಸ್ಬೆಂಡ್ಗೆ ಮುಡಿ ಕೊಡು, ಅವರು ಶ್ರಾವಣ ಮೊದಲನೇ ಶ್ರಾವಣದಲ್ಲಿ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ರಂತೆ. ಸೊ ಹಾಗಾಗಿ ಅವರು ಮುಡಿ ಕೊಡೋಕೆ ಹೋದರು. ಅಲ್ಲಿಂದ ಬಂದೇಶಣ ಅಯ್ಯೋ ತುಂಬ ಜನ ಅಂದರೆ ತುಂಬ ಜನ ಇದ್ದರು ಇದ್ದರು. ಸೊ ಅವ್ರು ಕೊಟ್ಟು ಬರೋಷ್ಟೊತ್ತಿಗೆ ಒಂದು ಟೂ ತ್ರೀ ಅವರ್ಸ್ ವೆಯ್ಟ್ ಮಾಡಿದ್ವಿ. ಫೈನಲಿ ಪೂಜೆ ಆಯಿತು, ಪ್ರಸಾದ ಇಸ್ಕೊಂಡ್ವಿ, ಪಂಚಾಮೃತ ಕೊಟ್ಟಿದ್ದರು. ಆಮೇಲೆ ನೋಡಿ ಇಲ್ಲಿ ಇದಕ್ಕೆ ನಾನು ಒಂಥರ ಹೆಂಗೋ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ನಾನು ಹೇರ್ ಸ್ಟೈಲ್ ಮಾಡ್ಬೇಕಾದ್ರೆ ನಮ್ಮ ಹಸ್ಬೆಂಡ್ ಬೈದರು, ಅಯ್ಯೋ ಪೂಜೆ ಎಲ್ಲ ಮಾಡಿದ್ಮೇಲೆ ತಲೆ ಬಾಚ್ಕೊತಿದ್ಯಾ ಯಾಕ ಅಂತ. ಸೊ ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡಾಯಿತು ಅಂತ ಹಂಗೆ ಒಂದು ಕ್ಲಿಪ್ ಹಾಕ್ಕೊಂಡು ಬಂದಿದ್ದೆ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ ಹೂವು ಕ್ಲಿಪ್ ಹಾಕಿರೋದ್ರಿಂದ ನಾನು ಮುಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ನಮ್ಮ ಬೇಬಿಗೆ ಕೊಟ್ಟಿದ್ದೆ, ಮುಡ್ಕೊಂಡಿದ್ದಾಳೆ. ಸೊ ಇದಾಗಿದೆ ನನ್ನ hair style and makeup. Guys, ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ಹೊರಗಡೆ ಬಂದು ಕೂತಿದ್ದೆ. ಇಲ್ಲಿ ಎದುರುಗಡೆ ಬಂದು ಆಂಜನೇಯ ದೇವಸ್ಥಾನ ಇದೆ.
ಅಮ್ಮ ಆನಿದಾರ.
ಹ್ಞೂ ಆಂಜನೇಯ ದೇವಸ್ಥಾನ ಅಲ್ಲೇ ಹೋಗಿ ಕೈ ಮುಗ್ ಕೈ ಮುಗಿಬೇಕು ಅಂತ ಬರ್ತಾಯಿದ್ವಿ. ಅಲ್ಲಿ ಮುಗಿಸ್ಕೊಂಬಿಟ್ಟು ಇಲ್ಲಿ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡಿಗೆ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನೋಡಿ ಇಲ್ಲಿ ಈಗ ನಮ್ಮ ಬೇಬಿ ಕೂಡ ಬೀಳ್ತಾ ಇದ್ದಾಳೆ. ಅಲ್ಲಿ ಎಲ್ಲರೂ ಅಂತಿದ್ರು ನೋಡು ಮಗುಗೆ ಎಷ್ಟು ಭಕ್ತಿ ಅಂತ. ಸೊ ಆಮೇಲೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡ್ವಿ ನಾನು ನಮ್ಮ ಬೇಬಿ. ಯಾಕೆಂದರೆ ನಮ್ಮ ಹಸ್ಬೆಂಡ್ಗೆ ಕಾಯಬೇಕಿತ್ತು, ಇನ್ನೂ ಊಟ ಮಾಡಿಲ್ಲ ಗೈಸ್. ಆಲ್ರೆಡಿ ಟೈಮ್ ಹನ್ನೆರಡೂವರೆ ಒಂದೂವರೆ ಆಗಿತ್ತು. ನಾವು ಮನೆಗೆ ಹೋಗಿ ಮುಡಿ ಕೊಟ್ಟು ಊಟ ಮಾಡೋಷ್ಟೊತ್ತಿಗೆ ಟೈಮ್ ಬಂದು ಎರಡು ಗಂಟೆನೇ ಆಗಿತ್ತು. ಸೊ ಕಿ ಕಿವಿನ ಇಲ್ಲಿ ನಾನು ಎಡಿಟ್ ಮಾಡ್ಬೇಕಾದ್ರೆ ನನ್ನ ಪಕ್ಕನೇ ಕೂತಿದ್ದಾಳೆ. ಸೊ ನಮ್ಮ ಪಾಪಗೆ ಫ್ರಾಕ್ ತೊಗೊಂಡೋಗಿದ್ದೆ, ಸ್ನಾನ ಮಾಡಿಸಿ ಬೆಳಗ್ಗೆ ಈ ಡ್ರೆಸ್ ಹಾಕಿದ್ದೆ. ಫ್ರಾಕ್ ಹಾಕಿದ್ರೆ ಕೊಳೆ ಮಾಡ್ಕೊಂಬಿಡ್ತಾಳೆ ಅಂತ, ಬಟ್ ಕೊಳೆ ಮಾಡ್ಕೊಂಬಿಡ್ತಾಳೆ ಅಂತ ಆಮೇಲೆ ಅಕ್ಕನ ಆಮೇಲೆ ಅಕ್ಕನ ಆಸ್ಪ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಂದ್ಕೊಂಡು ನಾನು ಇಟ್ಟಿದ್ದೆ.
ಅಮ್ಮ ಕೋಲೆ. ಅಮ್ಮ ಅಮ್ಮನ ಕೋಲೆ. ಕೋಲೆ.
ಬಟ್ ಗಡಿ ಬಿಡಿಯಲ್ಲಿ ಅದು ಹಾಕೋಕ್ಕೆ ಆಗಲಿಲ್ಲ. ಮತ್ತು ಇದಾಗಿದೆ ನಮ್ಮ ಶ್ರಾವಣ ಶನಿವಾರ ಗೈಸ್. ನಿಮ್ಮ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ. ಏನಂದರೆ ನೀವಿನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಡಿ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಯಾಕೆಂದರೆ ನಾನು ಆಗ ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಂದು ಯಾವ ವಿಡಿಯೋಸು ನಿಮಗೆ ಮಿಸ್ ಆಗಲ್ಲ, ಬಂದೇ ಬರುತ್ತೆ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಳಿಗೆ ಇದು ಹಣೆ ಮೇಲೆ ಇಟ್ಟಿರೋದು ಕುಂಕುಮ ಕುಂಕುಮ ಅಂತ ಆಟ ಆಡ್ತಾ ಇದ್ದಾಳೆ. ತುಂಬ ಇಷ್ಟ ಆಗ್ಬಿಟ್ಟಿದೆ ಅವಳಿಗೆ ಅದು ಕುಂಕುಮ. ಸೊ ಹಾಗಾಗಿ ನೋಡಿ, ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ವೇಟ್ ಮಾಡಿ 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 ಸಾಕಾಯಿತು ಗೈಸ್. ಮತ್ತು ನಮ್ಮ ಪಾಪು ಇನ್ನೇನು ಅವಳು ನಿದ್ದೆ ಮಾಡೋದೊಂದು ಬಾಕಿ, ಆದರೂ ಆಟ ಆಡ್ತಾ ಕೂತಿತ್ತು ಪಾಪ ಅದು. ಮತ್ತು ದೇವ್ರ ಹತ್ರ ನಾನು ಕೇಳ್ಕೊತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಅವ್ರು ಏನೇನು ಅನ್ಕೋತಾರೆ, ಅವರ ಡ್ರೀಮ್ಸ್ ಎಲ್ಲ ಅಂದರೆ ಡ್ರೀಮ್ಸ್ ಎಲ್ಲ ನಿಜ ಆಗಲಿ ಅಂತ. ಇದು ಬಂದು ನಮ್ಮ ಅತ್ತೆ, ನಿಮಗೆ ತೋರಿಸಿದ್ದೀನಿ, ಓಕೆನಾ? ಈಗ ನಮ್ಮ ಹಸ್ಬೆಂಡ್ ಬಂದರು ಬಂದರು ನಮ್ಮ ಹಸ್ಬೆಂಡು ಮುಡಿ ಕಟ್ ಮಾಡಿಸ್ಕೊಂಡು ಕೂದಲು. ಈಗ ಇಲ್ಲಿ ಸ್ನಾನ ಮಾಡಿಸಿ ಇಲ್ಲಿ ಹ್ಞೂ ದೇವಸ್ಥಾನ ಸುತ್ತು ಸುತ್ತುತ್ತಾ ಇದ್ದಾರೆ ನೋಡಿ. ಇವಾಗ ತೋರಿಸ್ತೀನಿ, ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ ಅಷ್ಟೇ, ಜಾಸ್ತಿ ತೋರಿಸಲ್ಲ, ಸರಿನಾ ಫ್ರೆಂಡ್ಸ್? ದೇವಸ್ಥಾನ ಆಚೆಯಿಂದ ವ್ಯೂ ಬಂದು ಈ ರೀತಿ ಇದೆ. ಫೈನಲಿ ಅವರು ಬಂದರು. ಬಂದು ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ನೋಡಿ, ಅಲ್ಲಿ ಬಂದರು. ಇದು ಇನ್ನೊಂದು ಕ್ಲಿಪ್ಪಿಂಗ್ ಇತ್ತು, ಅದು ಮಿಸ್ ಆಗಿಬಿಟ್ಟಿದೆ. ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕೊಂಡು ದೇವಸ್ಥಾನದೊಳಗೆ ದರ್ಶನ ಮಾಡೋಕ್ಕೆ ಬಂದಿದ್ದಾರೆ. ನಮ್ಮ ಬೇಬಿಗೆ ಒಂತೂ ಫುಲ್ಲು ಹ್ಯಾಪಿ ನೋಡ್ರಿ ಇಲ್ಲಿ. ಈಗ ಲಾಸ್ಟ್ ಲಾಸ್ಟಿಗೆ ಜಾಸ್ತಿ ಜನ ಇರಲಿಲ್ಲ, ಆಲ್ರೆಡಿ ಟೈಮ್ ಒಂದು ಒಂದೂವರೆ ಆಗಿತ್ತಲ್ಲ, ಬೆಳಗ್ಗೆ ಟೈಮ್ ಸ್ವಲ್ಪ ಜಾಸ್ತಿ ಜನ ಇದ್ದರು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬೇಬಿ ಅವರ ಬೇಬಿಗೆ ಕಾಲು ಮುಗಿಯೋದು ನೋಡ್ತಾ ನಿಂತಿದ್ಲು. ಸೊ ಇವರು ನಮ್ಮ ಹಸ್ಬೆಂಡು, ನೀವು ನೋಡಿರ್ತೀರ ವ್ಲಾಗಲ್ಲೆಲ್ಲ, ಓಕೆನಾ? ಮತ್ತು ಇನ್ನೇನು ಹೇಳೋದು ಗಾಯ್ಸ್, ಮತ್ತು ಏನು ಸಮಾಚಾರ? ಮತ್ತು ನೀವೆಲ್ಲ ಹೇಗೆ?
ಆಗಿಲ್ಲ.
ಇದು ಬಂದು ನಮ್ಮ ಹಸ್ಬೆಂಡ್ದು ಬೈಕು ಫ್ರೆಂಡ್ಸ್. ಯಾಕೋ
ತಕೊಂಡು ಮಮ್ಮಿಗೆ thank you. ಈ ಕಡೆ ಮುತ್ತಕೊಂಡು ಮಮ್ಮಿಗೆ.
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ, ಬರುತ್ತೆ.
Okay guys.
ಇದು ದೇವಸ್ಥಾನದಲ್ಲಿ ತಗೊಂಡಿರೋ ಫೋಟೋಸು, ಸುಮ್ಮನೆ ಕೂತಿದ್ವಿ ಅಲ್ವಾ, ಅದಕ್ಕೆ ಅಲ್ಲಿ ತಗೊಂಡಿರೋವಂಥದ್ದು. ನಿಮ್ಮ ಹತ್ರ ಇನ್ನೊಂದು ವಿಷಯ ಶೇರ್ ಮಾಡಬೇಕು. ಸೊ ನೆಕ್ಸ್ಟ್ ವಿಡಿಯೋ ಇದ್ರ ಹಿಂದೆನೇ ಬರುತ್ತೆ, ಇದರಲ್ಲೇ ಅಟ್ಯಾಚ್ ಮಾಡ್ತಾಯಿದೆ. ಬಟ್ ಇದು ಇನ್ ಶಾರ್ಟಲ್ಲಿ ನಾನು ಎಡಿಟ್ ಮಾಡೋದ್ರಿಂದ ತುಂಬ ನೆಟ್ ಖಾಲಿ ಆಗುತ್ತೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ. ಸೊ ಹಾಗಾಗಿ ನೆಕ್ಸ್ಟ್ ಇನ್ನೊಂದು ವೀಡಿಯೋಗೆ ವೆಯ್ಟ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. Love you all. Bye.